Bheem ಧ್ವನಿ ನ್ಯೂಸ್ಗೆ ಸ್ವಾಗತ. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಜಿಲ್ಲಾ ಘಟಕ ಬಾಗಲಕೋಟೆ. ದೇಶದಲ್ಲಿ ಭ್ರಷ್ಟಾಚಾರದಿಂದ ಸೈನಿಕರ ಆತ್ಮವಿಶ್ವಾಸ ಕುಂತಾ ಇದೆ. ಬಾಗಲಕೋಟೆ ಜಿಲ್ಲೆಯ ಸೈನಿಕರ ಕುಂದುಕೊರತೆಗಳು. BTDA ತಾರತಮ್ಯದಿಂದ ಬಾಗಲಕೋಟೆ ಮುಳುಗಡೆ ಸಂತ್ರಸ್ತ ಸೈನಿಕರು ಇದ್ರೂ ಸೈನಿಕರಿಗೆ ನಿವೇಶನವಿಲ್ಲ. ಜಿಲ್ಲೆಯಲ್ಲಿ ಸೈನಿಕ ಸ್ಮಾರಕ ಆಗಬೇಕು, ಸೈನಿಕ ಭವನ ಆಗಬೇಕು, ಬೃಹತ್ CSD canteen ಆಗಬೇಕು, ಸೈನಿಕರಿಗೆ ನಿವೃತ್ತಿ ನಂತರ ಸೈನಿಕರಿಗೆ ಮತ್ತು ಅವರ ಮಕ್ಕಳಿಗೆ ಫ್ರೀ ಎಜುಕೇಶನ್ ಸಿಗಬೇಕು, ಪ್ರವಾಸೋದ್ಯಮ ಇಲಾಖೆಯಲ್ಲಿ ಉಚಿತ ಪ್ರವೇಶ ಆಗಬೇಕು, ಜಮೀನು ಕೊಡಬೇಕಾದ್ರೆ SC ST ಸರ್ಕಾರದಿಂದ 50ರಷ್ಟು ಸಬ್ಸಿಡಿ ಹೇಗೆ ಕೊಡಿಸ್ತಾರೆ ಹಾಗೆ ಸೈನಿಕರಿಗೆ ಸರ್ಕಾರದಿಂದ ಕೊಡಿಸಬೇಕು, ಪ್ರತಿಯೊಂದು ಸೈನಿಕ ಕಲ್ಯಾಣ ಮತ್ತು ಪುನರ್ವಸತಿ ಇಲಾಖೆಯಲ್ಲಿ ಸರ್ಕಾರಿ ವಕೀಲರು ನೇಮಕವಾಗಬೇಕು, ಕೈಗಾರಿಕಾ ಉದ್ಯಮಿಯಲ್ಲಿ ಜಮೀನು ಖರೀದಿಸುವಾಗ ಸೈನಿಕರಿಗೆ ಮೀಸಲಾತಿ ಸಿಗಬೇಕು, ಮಾಜಿ ಸೈನಿಕರಿಗೆ KSRTC ಪ್ರಯಾಣದಲ್ಲಿ ಉಚಿತ ಬಸ್ ಪಾಸ್ ಆಗಬೇಕು, ಸೈನಿಕ ಕಲ್ಯಾಣ ಮಂಟಪ ಆಗಬೇಕು, ಜನರಲ್ ಜಿಜಿ ಬೇವೂರ ಸೈನಿಕ ತರಬೇತಿ ಶಿಕ್ಷಣ ಸಂಸ್ಥೆ ಆಗಬೇಕು, ಸೈನಿಕರಿಗೆ ರೇಷನ್ ಕಾರ್ಡ್ ಸಿಗುವಂತಾಗಬೇಕು ಸೇರಿ ಮತ್ತಿತರ ಬೇಡಿಕೆಗಳನ್ನು ಮುಂದಿಟ್ಟಿದ್ದಾರೆ.
ಓ, ಇವ್ರು ಬಂದಾರಲ್ಲ ಬಿ ಸರ್.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.